Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. ಸೊ ನಾನು ಚೆನ್ನಾಗಿದ್ದೀನಿ. ಇವತ್ತು ಎಲ್ಲಿ ಹೋಗತ್ತೀವಪ್ಪ ಅಂತಂದ್ರೆ ಸಿದ್ದಾರೂಢ ಮಠಕ್ಕೆ ಹೋಗತ್ತೀವಿ. ಇಲ್ಲೇ ಇತ್ತು ಒನ್ ಟೈಮು ಹೋಗೋದೇ ಇಲ್ಲ ಜಾಸ್ತಿ, ಯಾವಾಗ ರೇರ್ ಹೋಗೋದು. ಸೊ ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ಬೇಕಂತ ಅಂದ್ಕೊಂಡಿದ್ರು, ಅದಕ್ಕೆ ಹೋಗತ್ತೀವಿ. ಅಲ್ಲಿ ಹೋದ್ಮ್ಯಾಗ ಏನೇನು ಮಾಡ್ತೀವಿ ಅಂತ ತೋರಿಸ್ತೀನಿ. ಕ್ವಿಕ್ಕಾಗಿ ಹೋಗಿ ರೆಡಿಯಾಗಿ ಬಂದುಬಿಡ್ತೀನಿ ಆಯಿತಾ. ಅಲ್ಲಿ ರೆಡಿಯಾಗಿಬಿಟ್ಟು ಸಿಗ್ತೀನಿ. ಗೈಸ್, ಸೊ ಫೈನಲಿ ಗುಡಿಗೆ ಬಂದೇವಿ. ಇವಾಗ ಗುಡಿಗೆ ಬಂದ ಮಂದಿ ಜನ ಸೋಮವಾರ ಒಂದು ಫುಲ್ ರಶ್ ಐತ್ರಿ. ನಮಗೆ ಒಳಗೆ ಹೋಗಕ್ಕಂತೂ ಆಕೈತೆ ಇಲ್ಲ, ಲೈನ್ ಮಾತ್ರ ಭರ್ಜರಿ ಆಗೈತಿ. ಇನ್ನು ಕಾಯಿ ಹೊಡಿಸ್ಬೇಕು, ಎಲ್ಲ ಹೊಡಿಸ್ಬೇಕು ಗೈಸ್. ನೋಡಿ ಅಲ್ಲೆಲ್ಲ ಜನ. ಸೊ ನನ್ನ ಫ್ರೆಂಡು ಬಂದಾಳ, ತೋರಿಸ್ತೀನಿ. ಇನ್ನಿಬ್ರು ಅದಾರ.
ಒಳಗ ಯಾರ್ಯಾರು ನೋಡಿಲ್ಲ ಬಂದ್ ಇನ್ನೊಂದ್ಸಲ ಬಂದ್ ವಿಸಿಟ್ ಮಾಡ್ಕೊಟ್ ಹೋಗಿ.
ದರ್ಶನ ಮಾಡ್ಕೊಂಡ್ಬಿಟ್ಟು ಸಿಗ್ತೀವಿ. ಅಲ್ಲಿ ಇಬ್ರು ವೇಟ್ ಮಾಡತ್ತಾರ, ಫೋನ್ ಹಚ್ಚಾತ್ತಾರ ಹಾಗೇಲಿಂದ. ಸೊ ಅಲ್ಲಿ ಹೋದ್ಬಿಟ್ಟು ದರ್ಶನ ಮಾಡ್ಕೊಂಡು ಆಮೇಲೆ ಸಿಗ್ತೀವಿ. ಊಟ ಮಾಡ್ಬೇಕಂದ್ರೆ ಮಾಡ್ತೀವಿ, ರಶ್ ಇದ್ರಂತೂ ಮಾಡಕ್ ಆಗಂಗಿಲ್ಲ.
ಸೊ ಇದಕ್ಕೆ ಒಳ್ಳೆ ಒಳ್ಳೆ ವಿಡಿಯೋಸ್ ಬರ್ತಿರ್ತೈತಿ, ಪ್ಲೀಸ್ ಸಪೋರ್ಟ್ ಮಾಡಿ ನಮ್ಮ ಫ್ರೆಂಡಿಗೆ.
ಸೊ
Thank you.
ಆಮೇಲೆ ಸಿಗ್ತೀನಿ ಗೈಸ್, ದರ್ಶನ ಮುಗಿಸ್ಕೊಂಡು ಬಾಯ್. ಚೆಕ್ ಮಾಡತ್ತಾರ ನೋಡ್ರಿ, ಎಷ್ಟಾಗತ್ಲಿ? 65.
ಹೆಂಗ?
ಮತ್ತೆ ಯಾರು ಮಾಡ್ತೀರಿ?
ಹಾ, 62 ಇದು 3 ಕೆಜಿ.
ಯಾರಿಲ್ಲ?
ಚೆಕ್ ಮಾಡಿದ್ದೆ, ನನ್ ವಿಡಿಯೋ ಮಾಡಿದಿ?
ಇಲ್ಲ, ಕಾಲ್ ಮಾಡೇನಿ, ಕಾಲ್ ಮಾಡೇನಿ.
ಅದು ಇದು ತೂಕ ಇದೆಲ್ಲ ಮಾಡಿದ್ದೇನಾ?
ಹಾ ಹೌದು, 65, 65.
ತೊಗೊಂಡ ಹೊಡಿತೇನೆ ನಿನ್ನ.
ಹೋಗ ಇಲ್ಲ ನೀ ಕೆಡ್ಸ್ಕೊ.
ಆ ವಿಡಿಯೋ ಲಾಗ ಕೆಡ್ಸ್ಬಿಡಕಿನ ನಂದೇನ್ರ ಅದ ಹಾಕಿದಿ ಅಂದ್ರ ನೋಡ್ತಿರ್ಬೇಕಾರ. ಹೆಂಗ ಬೇಕದ ಹಂಗ.
ನಂದು 60 kg.
6 ಅದು ಪಲ್ಲ, ಅದು ಹೇಳತ್ತಿದ್ದು ನಿಂದ ನಾಟಕ ಇಲ್ಲ.
ಏ ನೀ ಮಾಡಿಸ್ತಿ? ಗೈಸ್ ನೋಡಿ ಗೈಸ್,
44 ಅದಿ.
ಗೈಸ್ ಇವಳು ಲಾಗಲ್ಲಿ ಏನು ತಗೊಳಲ್ಲ ಗೈಸ್. ಇವಳು ನೀವು ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ ಅಂತೀವಿ ಗೈಸ್. ನೋಡಿ ಗೈಸ್, ಏನಂದ್ರೆ ಏನು ತಗೊಳಲ್ಲ ಇವರೆಲ್ಲ ನಮ್ಮ ಲಾಗಿಗೆ ಸಪೋರ್ಟ್ ಮಾಡೋರು ಗೈಸ್.
ಸೊ ಗೈಸ್, ಇವಾಗ ದರ್ಶನಕ್ಕೆ ಬಂದೆ, ಫುಲ್ ರಶ್ ಐತಿ.
ಸೋಮವಾರ ಒಂದು ಇವತ್ತು.
ಇವತ್ತು ಸೋಮವಾರ ಎಲ್ಲ ಫುಲ್ ಜನ ಎಲ್ಲಿಂದನೋ ಬಂದ್ ಬಿಟ್ಟಾರ. ಸೊ ಇವಾಗ ದರ್ಶನ ಅಂತೂ ಮಾಡಕ್ ಆಗಂಗಿಲ್ಲ. ಇಲ್ಲಿದ್ದನ ಕೈ ಮುಗಿದು ನಿಮ್ಗೂ ದೇವ್ರ ಇಲ್ಲಿಂದನ ಒಳ್ಳೇದ್ ಮಾಡ್ಬಿಡ್ಲಿ ಗೈಸ್.
ಅಲ್ಲ.
ಇಲ್ಲ, ಸ್ವಲ್ಪ ಕಾಣಿಸುತ್ತೆ. ಎಷ್ಟ್ ಫೋಟೋ ಶೂಟ್ ಮಾಡಾತೈತ್ ನೋಡ್ರಿ ಇವ್ರದ್ದು. ನನ್ ಬಿಟ್ಟ ಫೋಟೋ ಹೊಡ್ಕೊಳತ್ತಾರ, ಎಂತ ಹೋಪ್ಲೆಸ್ ಅಂದ್ರಿ ಇವ್ರು. ಗೈಸ್ ನೋಡಿ ಎಲ್ಲ ಇಲ್ಲಿ.
ಇದು ಏನಂತ ಶಿರಾನ ಇದು? ಶಿರಾನ ಇದು?
ಹ್ಮ್.
ಸಜ್ಕ ಏನೋ ಹೇಳಲ್ಲ ಅದಕ್ಕ? ಗೊತ್ತಿಲ್ವಾ, ಅದಕ್ಕೆ ಕೇಳಿದೆ ನಾನು.
ಯಾವ ಪಲ್ಯ? ಪಲ್ಯ ಯಾವ್ದಲ್ಲ ಇದು? ಊಟ ಎಲ್ಲ ಆಯ್ತು, ದರ್ಶನನೂ ಚಲೋ ಆಯ್ತು. ದರ್ಶನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದ್ವಿ. ಪ್ರಸಾದ ಅಂತೂ ಮಸ್ತ್ ಇತ್ತು. ಆ್ಯಂಡ್ ಇಲ್ಲಿ ಗೈಸ್ ಆಲ್ಮೋಸ್ಟ್ ಹುಬ್ಬಳ್ಳಿ ಒಳಗೆ ಸಿದ್ದಾರೂಢ ಮಠ ಅಂದ್ರೆ ಎಲ್ಲ ಕಡೆ ಎಲ್ಲ ಊರಿಗೂ ಗೊತ್ತಿರುತ್ತೆ. Near by Hubli near by. And ಎಲ್ಲೆಲ್ಲಿಂದನೋ ಬರ್ತಾರ ಇಲ್ಲಿ ಅಂದ್ರೆ ಶಿವರಾತ್ರಿ ಆಯ್ತು ಎಲ್ಲ ಸೋಮವಾರಕ್ಕೊಮ್ಮೆ ಇಲ್ಲೆಲ್ಲ ಬಂದು ಮಲ್ಕೊಂತಾರ, ಸ್ಟೇ ಮಾಡ್ತಾರ. ಆ್ಯಂಡ್ ಇಲ್ಲೇ ಊಟ 1 ಗಂಟೆಯಿಂದ 4 ಗಂಟೆ ಮಟ್ಟ 4 ಗಂಟೆ ಮಟ್ಟ ಎಂಡ್. ಆಮೇಲೆ 7 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಚೆನ್ನಾಗಿರುತ್ತೆ ಗೈಸ್ ಪ್ರಸಾದ. ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ, ದರ್ಶನ ಮಾಡ್ಕೊಂಡು ಹೋಗ್ರಿ. ನೋಡಿ ಎಲ್ಲ ಆಯ್ತು, ಪಾನ್ ತಿನ್ಕೊಂಡ್ ಹೊಂಟೇವಿ. ಇವಾಗ ಶಾಪಿಂಗ್ ಮಾಡ್ಬೇಕು, ಅದನ್ನ ತೋರಿಸ್ತೀನಿ. ಪಾನ್ ತಿನ್ನೋಣ ಬರ್ರಿ
Hubli ಫೇಮಸ್ ಗಾಯ್ಸ್. ಅಡಿಕೆಯಲ್ಲಿ ತಿಂದ್ರೆ Hubli ಹುಡುಗ್ಯಾರ ಫಿಕ್ಸ್.
ಗೈಸ್. ಏನ್ ಗೊತ್ತಾ, ಈಗ ಚಪ್ಪಲ ಕಳೆದ್ ಬಿಟ್ಟವ್ರಿಪ್ಪ ಗುಡಿಗೆ ಬಂದು.
ಗಾಯ್ಸ್. ಟೆಂಪಲ್ ನಿಜವಾಗ್ಲೂ ಬಂದ್ರೆ ಯಾವಾಗ್ಲೂ ಹೇಳ್ತೀನಿ, ಸ್ಲಿಪ್ಪರ್ ಆಗ್ಲಿ ಇನ್ನೊಂದ ಏನು ತಗೊಂಡ್ ಹೋಗ್ಬಾರ್ದು ಗಾಯ್ಸ್.
ಅಲ್ಲ, ಹೋದ್ ಅಂದ್ರ ಹೋದ್ರಂದ್ರ ನೆನಪಿಂದ ಹೇಳಂತ.
ಬಟ್ ಇಲ್ಲಿ ನಮ್ಗ ಹೇಳಾಕ ಒಂಥರ ಅನಿಸ್ಬಿಡ್ತೈತಿ.
ಅದ್ರ ಬೇಕಂದ್ರ ಪಾಪ 200 ರೂಪಾಯಿ ಕೊಟ್ಟು ಹೊಸ ಸ್ಲಿಪ್ಪರ್ ತಂದಿದ್ಲ ರೀ.
ಅವೆಲ್ಲ ಕಳ್ಕೊಂಡು ಹೋಗ್ಬಿಟ್ಟು.
ಎಲ್ಲ
Guys, Bengaluru brand guys. ಜೈ
150 ಬ್ರ್ಯಾಂಡ್ ಪ್ರೈಸ್.
150 ಅಲ್ಲ, 200.
ಗೈಸ್ ಇವಾಗ ಸಿಬಿಟಿಗೆ ಬಂದ್ವಿ. ಈಗ ಸಾರಿ ತಗೋಬೇಕಂತ ಅಂತೀರ ಸಾರಿ.
ಪ್ರೀತಿ ಸಿಲ್ಕ್ ಇಲ್ಲ ಅಂದ್ರೆ ಗೀತಾಂಜಲಿ ನೋಡ್ಬೇಕು ಗಾಯ್ಸ್.
ಇವ್ರ ಅಕ್ಕ ಬಂದಿಲ್ರಿಪ್ಪ, ಇವ್ರ ಅಕ್ಕ ಬಂದಿಲ್ರಿಪ್ಪ ಇನ್ನು.
ಇದಾನ ಗೀತಾಂಜಲಿ ಪ್ರೀತಿ ಸಿಲ್ಕ.
ಹಾ, ಅಕ್ಕ ಬಂದ್ರ ಹೋಗ್ತೇವ್ ಗಾಯ್ಸ್. ಸಾರಿ ತಗೋಬೇಕಾ, ಹಬ್ಬ ಐತಿ ಇವಾಗ, ಸೊ ಅದಕ್ಕ.
ಮಿಂಚ್ತಾಳ್ರಿ ಇವಾಗ ಆಕಿ ಮಸ್ತಾಗಿ ನೋಡ್ರಿ. ಎಂಗೇಜ್ಮೆಂಟ್ ಗೈಸ್, ಇವಳು ಎಂಗೇಜ್ಮೆಂಟ್ ಇಂದ ಏನೇ ಕೇಳೇ ಇಲ್ಲಲ್ಲ, ಇವಾಗ ಕೇಳ್ತೇನೆ ತಡ್ರಿ.
ಸೊ ಇವಾಗ ಇಬ್ರು ಶಾಪಿಂಗ್ ಮಾಡ್ತೇವ್ ಗಾಯ್ಸ್. ನೀವು ನೋಡಿ ಹೆಂಗ ಅನಿಸ್ತೈತ್ ಕಮೆಂಟ್ ಮಾಡಿ. ನಮ್ಮ ಈಕಿ ಮಾತ್ರ ಫಾಲೋ ಮಾಡೋದ್ ಮರಿಬೇಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
guys ಇವಾಗ Start ಮಾಡಿನಲ್ಲ, ಸಪೋರ್ಟ್ ಮಾಡ್ರಿಪ್ಪ, ಒಂದಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಪ್ಲೀಸ್, ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. ಗೈಸ್ ಮಳಿ ಬರತೈತ್ರಿ ಶಾಪಿಂಗ್ ಮಾಡಕ. ಹಲ್ ಕಿಶ ಆತವ್ರಿ ಇಲ್ಲೊಂದ್ ಎರಡ್ ನಾಯಿಗಳು, ಬಟ್ ಅವ್ರು ತೋರ್ಸಕ್ಕಾಗಲ್ಲ, ಏನೋ ಚಂದ ಆಗಿಲ್ಲಂತ್ರಿ.
ಇದು ದೊಡ್ಡ ನಾಯಿ ರೀ, ಇದು ನೋಡಕ್ ಹಿಂಗ ಐತ್ರಿ ದೊಡ್ಡ ನಾಯಿ.
ಎಲ್ಲ ಬೇಕಾದಾಳ್ರಿ, ಇಲ್ಲ ಬೇಕಾದಾಳ್ರಿ. ಇವ್ ನೋಡ್ರಿ ಎರಡು ಮಕ ಮುಚ್ಕೊಳತ್ತವ್.
ದೊಡ್ಡ ನಾಯಿ ಮಕ ಹಾಕೊಂಡ್ ನೋಡ್ರಿ.
ಸೊ ಆಮೇಲೆ ಶಾಪಿಂಗ್ ಮಾಡುವಾಗ ತೋರಿಸ್ತೀನಿ ಗೈಸ್. ಬಾಯ್ ಗೈಸ್. ಈ ಸೀರೆ ಲೈಕ್ ಮಾಡ್ಯಾರ್ರಿ, ಇದು ವೇರ್ ಮಾಡಿ ನೋಡತ್ತಾರ ತಡ್ರಿ, ಯಾವ್ದು ಸೆಲೆಕ್ಟ್ ಆಗ್ತೈತಿ ಅಂತ ಏನೋ ಗೊತ್ತಿಲ್ಲ. ಅದೊಂದು ಮತ್ತೆ ಇನ್ನೊಂದು ಯಾವ್ದು, ಇನ್ನೊಂದು ಪಿಂಕ್ ಇತ್ತಲ್ಲ,
ಇದನ್ನ ತೋರ್ಸಿ.
ಅಲ್ಲ ಇದೊಂದು, ಅದು ಇನ್ನೊಂದು ಇತ್ತಲ್ಲಕ್ಕ.
ಕೆಳಗ್ ಹೋತ್ವಾ ನೀ.
ಇಷ್ಟ ಕುಂಡ ಬಿದ್ದಾವ್ರಿ ಇದ್ರಾಗ, ಯಾವ್ದು ಇಲ್ಲ ಇದೊಂದು.
ಇದು ನನಗೆ ಇಷ್ಟ ಆಗೈತಿ, ಆದ್ರೆ ಈ ಮುಖಕ್ಕೆ ಕಾಣ್ ಚಂದ ಅನ್ಸಲ್ಲ ಅಂತ ತಗೊಳ್ಳೋದು.
ಇದು ನಮ್ಮ ಅಕ್ಕಗೆ ಇಷ್ಟ ಆಗೈತ್ರಿ.
ತಗೋತೀರ ತಗೋರಿ, ಯಾಕ
ಬ್ಯಾಡ ತಗೋ, it's okay.
ಇದ ನೋಡ್ರಿ ನೆಕ್ಸ್ಟ್ ನಿಜ ಚಂದ ಆತ್ಲಿ.
Wow, super.
ಚಂದಲ್ಲ.
ಹಾ
ಬ್ಲೌಸ್ ಮಾಡಿ ತೋರ್ಸಾರ ಈಗ ಅವ್ರ.
ಹಾ ನೋಡ. ಚಂದ ಕಾಣತೈತೆ.
ಏ ಚಂದ ಕಾಣತೈತ್ಲಿ.
ನೀ ಮತ್ತೆ.
ನೋಡಿ ಗಾಯ್ಸ್, ಸ್ಯಾರಿ ಇದ ನನಗೆ ತಗೊಂಡಿರೋದು.
ಗೈಸ್, ನನ್ನ ಫ್ರೆಂಡ್ ಇದನ್ನ ತಗೊಂಡ್ಲು, ನಾ ತಗೊಲಿಲ್ಲ, ಆಕಿ ತಗೊಂಡ್ಲು. ಗೈಸ್, ಸಾರಿ ಹೆಂಗೈತೆ ಅಂತ ಕಮೆಂಟ್ ಮಾಡ್ರಿ. ಇದು ಮಾತ್ರ ಇದ್ರಾಗ ಮಸ್ತ್ ಕಾಣತೈತಿ, ಬಟ್ ಕ್ಯಾಮ್ರಾದಾಗ ಹೆಂಗೆ ಕಾಣತೈತೆ ಅಂತ ಗೊತ್ತಿಲ್ಲ. ಸಖತ್ ಅಂದ್ರೆ ಸಖತ್ ಐತಿ, ಮಸ್ತ್ ಐತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಬಟ್ ಫೈನಲ್ ಆಗಿ ಒಂದು ಸೆಲೆಕ್ಟ್ ಮಾಡ್ಯ. ಸೊ ನಿನ್ನೆ ಗೈಸ್ ಹೋಗಿ ಬಂದು ವಿಡಿಯೋ ಎಂಡ್ ಮಾಡೋಕ್ಕೆ ಆಗಿರಲಿಲ್ಲ. ನಿನ್ನೆ ಅಡ್ಡಾಡಿ ಎಲ್ಲ ಸುಸ್ತಾಗ್ಬಿಟ್ಟಿದೆ. ಬಂದು 7 ಗಂಟೆಗೆ ಬಂದ್ವಿ ಮನೆಗೆ ನೈಟ್. ಬೆಳಿಗ್ಗೆ 12 ಗಂಟೆಗೆ ಹೋಗಿದ್ವಿ. 7 ಗಂಟೆ ಆಗಿತ್ತು ಬಂದಾಗ. ಆವಾಗಲೇ ಬಂದು ಮಲ್ಕೊಂಬಿಟ್ಟೆ, ಊಟನೂ ಮಾಡಲಿಲ್ಲ ಏನಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕೆ ಹೋಗಬೇಡ್ರಿ, ಪ್ಲೀಸ್ ಮಾಡಿರಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟಿಲ್ಲ ಆ್ಯಂಡ್ ಬಾಯ್ ಬಾಯ್.